Hey guys, welcome back to the channel. So finally WrestleMania ಮುಗ್ದೋಗಿದೆ. Russell Mania night one complete ಆಗಿದೆ. ಅಂಡ್ ಇದಕ್ಕಿಂತ ಹಿಂದಿನ ವಿಡಿಯೋದಲ್ಲಿ ನಾನು ರಸಲ್ ಮೇನಿಯಾ ನೈಟ್ ಒನ್ ನ ಮೈನ್ ಇವೆಂಟ್ ಮ್ಯಾಚ್ ಬಗ್ಗೆ ಫುಲ್ ಡೀಟೇಲ್ ಆಗಿ ಕವರ್ ಮಾಡಿದ್ದೀನಿ. ಹೋಗಿ ನೋಡಿಲ್ಲ ಅಂದ್ರೆ ಖಂಡಿತವಾಗ್ಲೂ ನೋಡಿ, ಯಾಕಂದ್ರೆ ಮೈನ್ ಇವೆಂಟ್ ಮ್ಯಾಚ್ ಇತ್ತಲ್ಲ, ಆಸಮ್ ಮ್ಯಾಚು. ನೀವು ನಿಮ್ಮ ಜೀವನಾವಧಿಯಲ್ಲಿ ಇಂಥ ಒಂದು ಮ್ಯಾಚ್ನ ನೋಡಿರೋದಿಲ್ಲ, ನಾನಂತೂ ಬರ್ದು ಕೊಡ್ತೀನಿ. ಹೋಗಿ ನೋಡಿಲ್ಲ ಅಂದರೆ ಖಂಡಿತವಾಗ್ಲೂ ನೋಡಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ರಸಲ್ ಮೇನಿಯಾದಲ್ಲಿ ಪ್ರಾರಂಭದಿಂದ ಮೈನ್ ಇವೆಂಟ್ವರೆಗೂ ಏನೇನಾಯಿತು, ಯಾವ ಯಾವ ಮ್ಯಾಚಸ್ಗಳಾಯಿತು, ಯಾರ್ಯಾರು ಗೆದ್ರು, ಯಾರ್ಯಾರು ಹಿಸ್ಟ್ರಿನ ಕ್ರಿಯೇಟ್ ಮಾಡಿದ್ರು, ಯಾರ್ಯಾರು ಹಿಸ್ಟ್ರಿನ ಬ್ರೇಕ್ ಮಾಡಿದ್ರು ಅಂತ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಬನ್ನಿ ವಿಡಿಯೋನ ಶುರು ಮಾಡೋಣ. ರಸಲ್ ಮೇನಿಯಾ ಓಪನಿಂಗ್ ಅಲ್ಲೇ ನಮಗೊಂದು ಬ್ಯೂಟಿಫುಲ್ ಎನ್ವಿರಾನ್ಮೆಂಟ್ ನೋಡೋದಕ್ಕೆ ಸಿಗುತ್ತೆ. ಅದಂತೂ ನನಗೆ ಸಖತ್ ಇಷ್ಟ ಆಯ್ತು ಅಂತಾನೆ ಹೇಳ್ಬೋದು. ಅಂಡ್ ಓಪನಿಂಗ್ ಅಲ್ಲಿ ನಮಗೆ ಟ್ರಿಪಲ್ ಎಚ್ ಅವರು ನೋಡೋದಕ್ಕೆ ಸಿಗ್ತಾರೆ. ನಮ್ಮ ಟ್ರಿಪಲ್ ಎಚ್ ಅವರು ರಿಂಗಿಗೆ ಬರ್ತಾರೆ, ನಮ್ಮನ್ನೆಲ್ಲರನ್ನು ಕೂಡ welcome ಮಾಡ್ತಾರೆ. ಇದು ಹೊಸ ಟೈಮು ಅಂಡ್ ಇದು ಹೊಸ ಎರಾ, ಹಾಗೆ ರಸಲ್ ಮೇನಿಯಾಗೆ ನಿಮ್ಗೆಲ್ಲರಿಗೂ ಕೂಡ ಸ್ವಾಗತ ಅಂತ ನಮ್ಮ ಟ್ರಿಪಲ್ ಎಚ್ ಅವರು welcome ಮಾಡ್ತಾರೆ. ಅಂಡ್ ಇಲ್ಲಿ ಇವತ್ತಿಂದ ಡಬ್ಲ್ಯೂ ಡಬ್ಲ್ಯೂ ಹೊಸ ಏರಾ ಪ್ರಾರಂಭ ಆಗಿದೆ. ಸೊ ಈ ಎರಾ ಅಂದ್ರೆ ಏನು, ಏನು ಪ್ರಾರಂಭ ಆಗಿದೆ ಅಂತ ನಾನು ಡೆಡಿಕೇಟೆಡ್ ಆಗಿ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಅನ್ಕೊಳ್ಳಿ, ಹೊಸ ಡಬ್ಲ್ಯೂ ಡಬ್ಲ್ಯೂ ಪ್ರಾರಂಭ ಇವತ್ತು ರಸಲ್ ಮೇನಿಯಾ ಇಂದ ಆಗಿದೆ ಅಂತ ನಮ್ಮ ಟ್ರಿಪಲ್ ಎಚ್ ಅವರು ಹೇಳಿ ಅಲ್ಲಿಂದ ಹೋಗ್ತಾರೆ. ಅಂಡ್ ಶೋನ ಮೊದಲ ಮ್ಯಾಚ್ ಆಗಿ ನಮಗೆ ವಿಮೆನ್ಸ್ ವರ್ಲ್ಡ್ ಚಾಂಪಿಯನ್ಶಿಪ್ಗೆ ರಿಯಾ ರಿಪ್ಲಿ ಹಾಗೆ ಬೆಕ್ಕಿ ಲಿಂಚ್ ಅವರ ನಡುವೆ ಸಿಂಗಲ್ಸ್ ಮ್ಯಾಚ್ ನೋಡೋದಿಕ್ಕೆ ಸಿಗುತ್ತೆ. ಆನೆಸ್ಟ್ ಆಗಿ ಹೇಳ್ತೀನಿ, ಈ ಮ್ಯಾಚ್ ಅಂತೂ ನನಗೆ ಇಷ್ಟ ಆಗಲಿಲ್ಲ. ಸಖತ್ತು ಬೋರಿಂಗ್ ಮ್ಯಾಚು ಅಂತಾನೆ ಹೇಳ್ಬೋದು. ನಾನು ಕಾಯ್ತಾ ಇದ್ದೆ ರಸಲ್ ಮೇನಿಯಾ ತರ್ಟಿ ನೈನ್ ಅಲ್ಲಿ ಶಾರ್ಲೆಟ್ ಫ್ಲೇರ್ ಆಗಿ ರಿಯಾ ರಿಪ್ಲಿ ಅವರು ಯಾವ ಲೆವೆಲ್ನ ಮ್ಯಾಚ್ನ ಕೊಟ್ಟಿದ್ರು ಅದೇ ರೀತಿಯ ಲೆವೆಲ್ ಮ್ಯಾಚ್ ಇದಾಗಿರುತ್ತೆ ಅಂತ. ಬಟ್ ಯಾವುದೇ ರೀತಿಯ ಆ ಲೆವೆಲ್ನ ಮ್ಯಾಚ್ ಇದಾಗಿರಲಿಲ್ಲ. ಲಿಟ್ರಲಿ ಬೋರಿಂಗ್ ಮ್ಯಾಚ್ ಅಂತಾನೆ ಹೇಳ್ಬೋದು. ಮ್ಯಾಚ್ನ ಕೆಲವೊಂದಷ್ಟು ಮೂಮೆಂಟ್ಸ್ ಗಳೇ ಬರೋದಾದ್ರೆ ನಮ್ಮ ಬೆಕ್ಕಿ ಲಿಂಚ್ ಅವರು ಮ್ಯಾನ್ ಹ್ಯಾಂಡಲ್ ಸ್ಲಾಮ್ನ ಹಾಕ್ತಾರೆ. ಅದಕ್ಕೆ ನಮ್ಮ ರಿಯಾ ರಿಪ್ಲಿ ಅವರು ಕಿಕ್ಔಟ್ ಮಾಡ್ತಾರೆ. ನಮ್ಮ ರಿಯಾ ರಿಪ್ಲಿ ಅವರು ಕೂಡ ರಿಪ್ಟೈಲ್ನ ಕನೆಕ್ಟ್ ಮಾಡ್ತಾರೆ. ಬಟ್ ನಮ್ಮ ಬೆಕ್ಕಿ ಲಿಂಚ್ ಅವರು ಕ್ರಿಯಾ ಕಿಕ್ಔಟ್ ಮಾಡ್ತಾರೆ. ಅದೇ ರೀತಿ ಮೂಮೆಂಟ್ಸ್ ಗಳು ಹೋಗ್ತಾ ಇರುತ್ತೆ. ಫೈನಲ್ ಆಗಿ ನಮ್ಮ ರಿಯಾ ರಿಪ್ಲಿ ಅವರು ರಿಂಗ್ ರೋಪಿಗೆ ಒಂದು ರಿಪ್ಟೈಲ್ ನ ಕನೆಕ್ಟ್ ಮಾಡ್ತಾರೆ. ಸಡನ್ ಆಗಿ ಇನ್ನ ಒಂದು ರಿಪ್ಟೈಲ್ ನ ಕನೆಕ್ಟ್ ಮಾಡಿ ಬೆಕ್ಕಿ ಲಿಂಚ್ ಅವ್ರನ್ನ ಪಿನ್ ಮಾಡಿ ಈ ಮ್ಯಾಚ್ ಅಲ್ಲಿ ವಿಕ್ಟರಿನ ಗಳಿಸ್ಕೊಂಡಿದ್ದಾರೆ. ಅಂಡ್ ಅವರು ತಮ್ಮ ವಿಮೆನ್ಸ್ ಚಾಂಪಿಯನ್ಶಿಪ್ ನ ರಿಟೈನ್ ಮಾಡ್ಕೊಂಡಿದ್ದಾರೆ. ಇದಾದ್ಮೇಲೆ ನಮಗೆ ಅನ್ಡಿಸ್ಪ್ಯೂಟೆಡ್ ಟ್ಯಾಗ್ ಟೀಮ್ ಚಾಂಪಿಯನ್ಶಿಪ್ ಗೆ ಒಂದು ಸಿಕ್ಸ್ ಪ್ಯಾಕ್ ಲ್ಯಾಡರ್ ಮ್ಯಾಚ್ ನೋಡೋದಿಕ್ಕೆ ಸಿಗುತ್ತೆ. ಗೈಸ್, ಸಖತ್ತಾಗಿತ್ತು. ಈ ಮ್ಯಾಚ್ ನ ನೀವು ನೋಡಿಲ್ಲ ಅಂದ್ರೆ ಖಂಡಿತವಾಗ್ಲೂ ನೋಡಿ. ಅಷ್ಟು ಎಂಟರ್ಟೈನಿಂಗ್ ಹಾಗೆ ಅಷ್ಟು ಫನ್ನಿಯೆಸ್ಟ್ ಮ್ಯಾಚ್ ಅಂತಾನೆ ಹೇಳ್ಬೋದು. ಈ ಮ್ಯಾಚ್ ಅಲ್ಲಿ ಏನಿರ್ಲಿಲ್ಲ ಗುರು, ಬ್ರೂಟಲ್ ಥಿಂಗ್ಸ್ ಗಳಿತ್ತು, ಫನ್ನಿ ಎಲಿಮೆಂಟ್ಸ್ ಗಳಿತ್ತು, ಅಷ್ಟೇ ಎಂಟರ್ಟೈನಿಂಗ್ ಆಗಿ ಕೂಡ ಇತ್ತು. ಸರ್ಪ್ರೈಸ್ ವಿನ್ನರ್ಸ್ ಗಳು ಕೂಡ ನಮಗೆ ನೋಡೋದಿಕ್ಕೆ ಸಿಕ್ಕಿದ್ರು. ಮ್ಯಾಚು ಪ್ರಾರಂಭ ಆಗುತ್ತೆ, ಎಲ್ಲರೂ ಕೂಡ ಚೆನ್ನಾಗಿ ಫೈಟಿಂಗ್ ನ ಮಾಡ್ತಾ ಇರ್ತಾರೆ. ಅಂಡ್ ರಿಂಗ್ ಮೇಲ್ಗಡೆ ಒಂದು ಕಡೆ ರಾ ಟ್ಯಾಗ್ ಟೀಮ್ ಚಾಂಪಿಯನ್ಶಿಪ್ ಹಾಗೆ ಇನ್ನೊಂದ್ ಕಡೆ Smackdown tag team championship ಕೂಡ ಸೆಟಪ್ ಮಾಡಿರ್ತಾರೆ ಅಂತಾನೆ ಹೇಳ್ಬೋದು. ಒಳ್ಳೊಳ್ಳೆ ಅದ್ಭುತವಾದ ಮೂಮೆಂಟ್ಸ್ ಗಳು ನಮಗೆ ನೋಡೋದಿಕ್ಕೆ ಸಿಗುತ್ತೆ. ಸ್ಟಾರ್ಟಿಂಗ್ ನಮ್ಮ ಆಸ್ಟನ್ ಥಿಯರಿ ಆಗಿ ಗ್ರೇಸನ್ ವಾಲರ್ ಅವರು Smackdown tag team championship ನ ಗೆದ್ಕೋತಾರೆ ಅಂತಾನೆ ಹೇಳ್ಬೋದು. ಗೆದ್ಕೊಂಡಾದ್ಮೇಲೆ ಅವರು ರಾ ಟ್ಯಾಗ್ ಟೀಮ್ ಚಾಂಪಿಯನ್ಶಿಪ್ ನು ಕೂಡ ಗೆದ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ಬಟ್ ನಮ್ಮ ಪೀಟ್ ಡನ್ ಹಾಗೆ ಟೈಲರ್ ಬೇಟೆಯವರು ನಮ್ಮ ಆಸ್ಟನ್ ಥಿಯರಿ ಹಾಗೆ ಗ್ರೇಸನ್ ವಾಲರ್ ಅವರ ಕತೆನೇ ಮುಗಿಸಿದ್ದಾರೆ ಅಂತಾನೆ ಹೇಳ್ಬೋದು. ನಮ್ಮ ಗ್ರೇಸನ್ ವಾಲರ್ ಅವ್ರನ್ನ ತೆಗೆದು ರಿಂಗಿಂದ ಹೊರಗಡೆ ಹಾಕ್ತಾರೆ, ಅವರು ಲ್ಯಾಡರ್ ಮೇಲೆ ಬೀಳ್ತಾರೆ. ಲಿಟ್ರಲಿ ಅಲ್ಲಿ ನಮ್ಮ ಗ್ರೇಸನ್ ವಾಲರ್ ಅವರ ಕತೆ ಮುಗೀತು ಅಂತ ಅನ್ಕೋಬಿಟ್ಟೆ. ಅಂಡ್ ಇನ್ನ ಒಂದು ಮೂಮೆಂಟ್ ಅಲ್ಲಿ ನಮ್ಮ ಜಾನಿ ಗ್ಯಾರ್ಗೆನೋ ಅವರು ಟೇಬಲ್ ಮೇಲೆ ರೋಪ್ ಇಂದ ಹಾರ್ಕೊಂಡು ಒಂದು ಡಿ ಡಿ ಟಿನ ಕನೆಕ್ಟ್ ಮಾಡ್ತಾರೆ. ಲಿಟ್ರಲಿ ಗಾಯ್ಸ್, ಟೇಬಲ್ ಮೇಲೆ ಡಿ ಡಿ ಟಿ ಬೀಳುತ್ತೆ. ನಾನಂತೂ ನೋಡಿರ್ಲಿಲ್ಲ, ನೋಡಿರ್ತೀನೋ ಗೊತ್ತಿಲ್ಲ, ಮರ್ತೋಗಿದೆ. ಬಟ್ ಸಖತ್ತಾಗಿತ್ತು ಆ ಮೂವ್ ಮಾತ್ರ. ಅಂಡ್ ಇದಾದ್ಮೇಲೆ ನಮಗೆ ಒಂದು ಟೈಮಲ್ಲಿ ಜೆ ಡಿ ಮೆಕ್ಡೊನಾಗ್ ಅವರು ಕೂಡ ನೋಡೋದಕ್ಕೆ ಸಿಗ್ತಾರೆ. ನಮ್ಮ ಆಟ್ರೂತ್ ಅವರು ಮೇಲ್ಗಡೆ ಹತ್ಬಿಟ್ಟು ಚಾಂಪಿಯನ್ಶಿಪ್ ನ ತಗೋಬೇಕಾದ್ರೆ ನಮಗೆ ಜೆ ಡಿ ಮೆಕ್ಡೊನಾಗ್ ಅವರು ಕೂಡ ಬರ್ತಾರೆ. ಬಟ್ ನಮ್ಮ ನ್ಯೂ ಡೇ ಅವರು ಬಂದ್ಬಿಟ್ಟು ಜೆ ಡಿ ಮೆಕ್ಡೊನಾಗ್ ಅವರಿಗೆ ಹೊಡೆದ್ಬಿಟ್ಟು ಫಿನ್ ಬ್ಯಾಲರ್ ಅವರಿಗೆ ಹೆಲ್ಪ್ ಮಾಡ್ತಾ ಇರ್ತಾರೆ ನಮ್ಮ ಜೆ ಡಿ ಮೆಕ್ಡೊನಾಗ್ ಅವರು. ಸೊ ಇವರಿಬ್ರಿಗೂ ಕೂಡ ಹೊಡೆದ್ಬಿಟ್ಟು ನಮ್ಮ ಜೆ ಡಿ ಮೆಕ್ಡೊನಾಗ್ ಅವ್ರನ್ನ ಲ್ಯಾಡರ್ ಇಂದಾನೆ ತೊಳ್ತಾರೆ ಅಂತಾನೆ ಹೇಳ್ಬಹುದು. ಅಂಡ್ ನಮ್ಮ ಜೆ ಡಿ ಮೆಕ್ಡೊನಾಗ್ ಅವರು ಕೂಡ ಹೋಗ್ಬಿಟ್ಟು ಬಿದೋಗ್ಬಿಡ್ತಾರೆ ಆ ಟೇಬಲ್ ಮೇಲೆ. ಅಂಡ್ ಇನ್ನ ಒಂದು ಫನ್ನಿ ಮೂಮೆಂಟ್ ಏನಪ್ಪಾ ಅಂದ್ರೆ, ಒಂದು ಟೈಮಲ್ಲಿ ನಮ್ಮ ಫಿನ್ ಬ್ಯಾಲರ್ ಹಾಗೆ ಡೇಮಿಯನ್ ಪ್ರೀಸ್ಟ್ ಅವರು ಮಿಸ್ ಅವರ ಮೇಲೆ ಅಟ್ಯಾಕ್ ಮಾಡ್ತಾ ಇರ್ತಾರೆ. ಸೈಡ್ ಅಲ್ಲಿ ನಮ್ಮ ಆಟ್ರುತ್ ಅವರು ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಅಂಡ್ ಮಿಸ್ ಅವರಿಗೆ ನನಗ್ ಟ್ಯಾಗ್ ಕೊಡು, ನನಗ್ ಟ್ಯಾಗ್ ಕೊಡು ಅಂತ ಕರೀತಾ ಇರ್ತಾರೆ. ಯಾವ ಈ ಪಟಾಕಿ ಹೊಡೆಯೋದು, ಹಾ ಟ್ಯಾಗ್ ಕೊಡು ಟ್ಯಾಗ್ ಕೊಡು ಅಂತ ಕರೀತಾ ಇರ್ತಾರೆ. ನಮ್ಮ ಮಿಸ್ ಅವರು ಕೂಡ ಹೋಗಿ ಟ್ಯಾಗ್ ನ ಕೊಡ್ತಾರೆ. ಟ್ಯಾಗ್ ತಗೊಂಡ್ ಬಂದ್ ಕೂಡಲೇ ನಮ್ಮ ಆಟ್ರುತ್ ಅವರು ನಮ್ಮ ಡೇಮಿಯನ್ ಪ್ರೀಸ್ಟ್ ಅವ್ರಿಗೂ ಕೂಡ ಹೊಡೆದ್ಬಿಟ್ಟು ಫಿನ್ ಬ್ಯಾಲರ್ ಅವರಿಗೆ ಫೈವ್ ನಕಲ್ ಶಫಲ್ ನ ಕನೆಕ್ಟ್ ಮಾಡಿ ಫಿನ್ ಬ್ಯಾಲರ್ ಅವ್ರನ್ನ ಲ್ಯಾಡರ್ ಮೇಲ್ಗಡೆ ಒಂದು ಎ ಏನು ಕೂಡ ಕನೆಕ್ಟ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಎ ಎ ಕನೆಕ್ಟ್ ಮಾಡಿ ಪಿನ್ ಮಾಡ್ತಾರೆ. ಪಿನ್ ಆದ್ಮೇಲೆ ಓಕೆ ನಾವು ಗೆದ್ವಿ ನಾವು ಗೆದ್ವಿ ಅಂತಾನು ಕೂಡ ಖುಷಿ ಪಡ್ತಾ ಇರ್ತಾರೆ. ಅಂಡ್ ಅದಾದ್ಮೇಲೆ ನಮ್ಮ ಮಿಸ್ ಅವರು ಬಂದ್ಬಿಟ್ಟು ಇದು ಪಿನ್ ಫಾಲ್ ಮ್ಯಾಚ್ ಅಲ್ಲ, ಲ್ಯಾಡರ್ ಮ್ಯಾಚ್ ಅಂತ ಅವ್ರಿಗೆ ಹೇಳ್ತಾರೆ ಅಂತಾನೆ ಹೇಳ್ಬೋದು. ಅಂಡ್ ಇನ್ನ ಒಂದು ಟೈಲರ್ ಟೈಮಲ್ಲಿ ನಮ್ಮ ಟೈಲರ್ ಬಿಟ್ಟೆ ಅವರು ಫಿನ್ ಬ್ಯಾಲರ್ ಅವ್ರನ್ನ ಹೆಗ್ಲು ಮೇಲೆ ಹೊತ್ಕೊಂಡಿರ್ತಾರೆ. ಅವ್ರ ಹೆಗ್ಲು ಮೇಲೆ ಲ್ಯಾಡರ್ ಇರುತ್ತೆ, ಹಂಗೆ ಗಿರ್ಗಿಟ್ಲೆ ತರ ಸುತ್ತುತ್ತಾ ಇರ್ತಾರೆ ಅಂತಾನೆ ಹೇಳ್ಬೋದು. ಸೊ ಒಳ್ಳೊಳ್ಳೆ ಅದ್ಭುತವಾದ ಮೆಮೊರಿಯಬಲ್ ಮೂಮೆಂಟ್ಸ್ ಗಳು ಕೂಡ ನಮಗೆ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಈ ಮ್ಯಾಚ್ ನ ಎಂಡಿಂಗ್ ಕಡೆ ಬರೋದಾದ್ರೆ ಎಂಡಿಂಗ್ ಅಲ್ಲಿ ನಮ್ಮ ಡೇಮಿಯನ್ ಪ್ರೀಸ್ಟ್ ಅವರು ಓಕೆ ಯಾರು ಕೂಡ ಇಲ್ಲ ಅಂತ ಹೇಳ್ಬಿಟ್ಟು ಲ್ಯಾಡರ್ ಮೇಲೆ ಹತ್ಬಿಟ್ಟು ಟ್ಯಾಗ್ ಟೀಮ್ ಚಾಂಪಿಯನ್ಶಿಪ್ ನ ತಗೊಳ್ಳೋದಕ್ಕೆ ನೋಡ್ತಾ ಇರ್ತಾರೆ. ಸಡನ್ ಆಗಿ ನಮಗೆ ಮಿಸ್ ಅವರು ನೋಡೋದಕ್ಕೆ ಸಿಗುತ್ತೆ. ಮಿಸ್ ಅವರು ಬಂದ್ಬಿಟ್ಟು ಡೇಮಿಯನ್ ಪ್ರೀಸ್ಟ್ ಅವರ ಮೇಲೆ ಲ್ಯಾಡರ್ ಮೇಲೆ ಹತ್ಬಿಟ್ಟು ಅಟ್ಯಾಕ್ ಮಾಡ್ತಾ ಇರ್ತಾರೆ. ಬಟ್ ಸಡನ್ ಆಗಿ ನಮ್ಮ ಡೇಮಿಯನ್ ಪ್ರೀಸ್ಟ್ ಅವರು ಮಿಸ್ ಅವರಿಗೆ ಲ್ಯಾಡರ್ ಮೇಲ್ಗಡೆಯಿಂದಾನೇ ಒಂದು ಸೌತ್ ಆಫ್ ಹೆವನ್ ನ ಕನೆಕ್ಟ್ ಮಾಡೋದಕ್ಕೆ ಹೋಗ್ತಾರೆ. ಬಟ್ ಅಲ್ಲಿ ಸ್ವಲ್ಪ ಬಾಚ್ ಆಗುತ್ತೆ ಅಂತಾನೆ ಹೇಳ್ಬಹುದು. ಸೊ ಸೌತ್ ಆಫ್ ಹೆವನ್ ನ ಕನೆಕ್ಟ್ ಮಾಡಿ ಆ ಒಂದು ಲ್ಯಾಡರ್ ನ ತೆಗೆದ್ಬಿಟ್ಟು ರಿಂಗ್ ಇಂದ ಕೆಳಗಡೆ ಎಸ್ತಿ ಹೊಸ ಒಂದು ಲ್ಯಾಡರ್ ನ ತಗೊಳ್ಳೋದಿಕ್ಕೆ ಹೋಗ್ತಾರೆ. ನಮ್ಮ ಡೇಮಿಯನ್ ಪ್ರೀಸ್ಟ್ ಅವರಿಗೆ ಆಟ್ರುತ್ ಅವರೇ ಲ್ಯಾಡರ್ ನ ತೆಗೆದು ಕೊಡ್ತಾರೆ. ತಗೋ ಗುರು ನೀನು ಲ್ಯಾಡರ್ ನ ತಗೊಂಡು ಮೇಲತ್ತು ಅಂತ. ನಮ್ಮ ಡೇಮಿಯನ್ ಪ್ರೀಸ್ಟ್ ಅವರು ಕೂಡ ಆಟ್ರುತ್ ಅವರ ಕೈಯಿಂದ ಲ್ಯಾಡರ್ ನ ಇಸ್ಕೊಂಡು ಲ್ಯಾಡರ್ ನ ಹಾಕಿ ಮೇಲ್ಗಡೆ ಹತ್ತುತ್ತಾ ಇರ್ತಾರೆ. ಸಡನ್ ಆಗಿ ನಮ್ಮ ಆಟ್ರುತ್ ಅವರು ಬಂದು ಡೇಮಿಯನ್ ಪ್ರೀಸ್ಟ್ ಅವ್ರನ್ನ ಕೆಳಗಡೆ ಕೆಡವಿ ಆಟ್ರುತ್ ಅವರು ಲ್ಯಾಡರ್ ನ ಹತ್ತಿ ಆ ಒಂದು ರಾ ಟ್ಯಾಗ್ ಟೀಮ್ ಚಾಂಪಿಯನ್ಶಿಪ್ ನ ಕಿತ್ಕೊಂಡು ಹೊಸ ರಾ ಟ್ಯಾಗ್ ಟೀಮ್ ಚಾಂಪಿಯನ್ಸ್ ಆಗಿದ್ದಾರೆ. ಅಂಡ್ ಇವತ್ತಿನ ಈ ಒಂದು ಮ್ಯಾಚ್ ಅಲ್ಲಿ ಟೈಟಲ್ ಸ್ಪ್ಲಿಟ್ ಕೂಡ ನೋಡೋದಿಕ್ಕೆ ಸಿಕ್ಕಿದೆ. ಪ್ರಾಬಬ್ಲಿ ಮಂಡೇ ನೈಟ್ ರೋ ಅಲ್ಲಿ ಹೊಸ ಟ್ಯಾಗ್ ಟೀಮ್ ಚಾಂಪಿಯನ್ಶಿಪ್ ಗಳು ಕೂಡ ನಮಗೆ ನೋಡೋದಿಕ್ಕೆ ಸಿಗಬಹುದು. ಈ ಕಡೆ ನಮ್ಮ ಗ್ರೇಸನ್ ವಾಲರ್ ಹಾಗೆ ಆಸ್ಟನ್ ಥಿಯರಿ ಅವರು Smackdown tag team champions ಆದ್ರೆ, ಈ ಕಡೆ ನಮ್ಮ ಆಸಮ್ ಟ್ರೂತ್ ಅವರು ರಾ ಟ್ಯಾಗ್ ಟೀಮ್ ಚಾಂಪಿಯನ್ಸ್ ಆಗಿದ್ದಾರೆ. ಸೊ ಮಂಡೇ ನೈಟ್ ರಾ ಹಾಗೆ Smackdown ಅಲ್ಲಿ ನಮಗೆ ಈ ಒಂದು ಟ್ಯಾಗ್ ಟೀಮ್ ಚಾಂಪಿಯನ್ಶಿಪ್ ಗಳ ನೇಮು ಕೂಡ ಚೇಂಜ್ ಆಗಿ ಡಿಸೈನ್ ಕೂಡ ಹೊಸದಾಗಿ ಬರಬಹುದು.
ಓವರ್ ಆಲ್ ಈ ಮ್ಯಾಚ್ ಮಾತ್ರ ಸಖತ್ತಾಗಿತ್ತು, ನಾನಂತೂ ಸಖತ್ ಎಂಜಾಯ್ ಮಾಡಿದೆ. ಇದಾದ್ಮೇಲೆ ನಮಗೆ ಆಂಡ್ರಾದೆ ಅಂಡ್ ರೇ ಮಿಸ್ಟೀರಿಯೋ ವರ್ಸಸ್ ಎಸ್ಕೋಬರ್ ಹಾಗೆ ಡೊಮಿನಿಕ್ ಮಿಸ್ಟೀರಿಯೋ ಅವರ ನಡುವೆ ಒಂದು ಟ್ಯಾಗ್ ಟೀಮ್ ಮ್ಯಾಚ್ ನೋಡೋದಕ್ಕೆ ಸಿಗುತ್ತೆ. ಇದು ಕೂಡ ಡೀಸೆಂಟ್ ಟ್ಯಾಗ್ ಟೀಮ್ ಮ್ಯಾಚ್ ಅಂತಾನೆ ಹೇಳ್ಬಹುದು. ಮಧ್ಯದಲ್ಲಿ ನಮಗೆ ಎಲ್ ಡಬ್ಲ್ಯೂ ಓ ಹಾಗೆ ಲಿಗಾಡೋ ಡೆಲ್ ಫಂಟಾಸ್ಮಾ ಅವರು ಕೂಡ ನೋಡೋದಕ್ಕೆ ಸಿಗ್ತಾರೆ. ಒಂಥರ ಬುಲೆಟ್ ತರ ರೋಪ್ ಮೇಲಿಂದ ಎಗರುತ್ತಾರೆ ಅವರು, ಅದಂತೂ ಸಖತ್ತಾಗಿತ್ತು ಅಂತಾನೆ ಹೇಳ್ಬಹುದು. ಈ ಮ್ಯಾಚ್ ನ ಎಂಡಿಂಗ್ ಕಡೆ ಬರೋದಾದ್ರೆ ಯಾರೋ ಇಬ್ರು ವ್ಯಕ್ತಿ ಮಾಸ್ಕ್ ಹಾಕೊಂಡು ಬಂದು ರೇ ಮಿಸ್ಟೀರಿಯೋ ಅವರಿಗೆ ಹೆಲ್ಪ್ ಕೂಡ ಮಾಡ್ತಾರೆ. ಅವರು ಈ ಮ್ಯಾಚ್ ಅಲ್ಲಿ ಗೆಲ್ಲೋದಕ್ಕೆ ಆ ವ್ಯಕ್ತಿ ಅಲ್ಲಿನ ಲೋಕಲ್ ಟ್ಯಾಲೆಂಟ್ಸ್ ಗಳು ಅಂತ ಅನ್ಸುತ್ತೆ. ಓವರ್ ಆಲ್ ಎಲ್ ಡಬ್ಲ್ಯೂ ಗೆ ಒಂದು ಮೂಮೆಂಟ್ ನ ಕೊಡೋದಕ್ಕೋಸ್ಕರ ಡಬ್ಲ್ಯೂ ಡಬ್ಲ್ಯೂ ಅವರು ಈ ಮ್ಯಾಚ್ ನ ಬುಕ್ ಮಾಡಿದ್ರು ಅಂಡ್ ಒಂದು ಮೂಮೆಂಟ್ ಸಿಕ್ಕಿದೆ ಅಂತ ಅನ್ಕೋತೀನಿ. ಇದಾದ್ಮೇಲೆ ನಮಗೆ Jey Uso versus Jimmy Uso brother versus brother match ನೋಡೋದಕ್ಕೆ ಸಿಗುತ್ತೆ. ಲಿಟ್ರಲಿ ನಾನಂತೂ ಈ ಮ್ಯಾಚ್ ಗೆ ಕಾಯ್ತಾ ಇದ್ದೆ, okay brother versus brother match ಅಷ್ಟೊಂದು ಎಮೋಷನಲ್ ಆಗಿ ಇರುತ್ತೆ ಅಂತ. ಗಾಯ್ಸ್, ನಾನು ಏನು ಎಕ್ಸ್ಪೆಕ್ಟ್ ಮಾಡಿದ್ನೋ ಅದರ ಒನ್ ಪರ್ಸೆಂಟ್ ಕೂಡ ಈ ಮ್ಯಾಚು ರೀಚ್ ಆಗಿಲ್ಲ. ಹಿಂದೆ ನಮಗೆ ಎರಡು ಬಾರಿ ಬ್ರದರ್ ವರ್ಸಸ್ ಬ್ರದರ್ ಮ್ಯಾಚ್ ಆಗಿದೆ. ಆ ಮ್ಯಾಚಸ್ಗಳೆಲ್ಲ ಚಿಂದಿ ಅಂತಾನೆ ಹೇಳ್ಬೋದು. ಜಫರ್ಡಿ ಹಾಗೆ ಮೆಥಾಡಿ ಆಗಿರ್ಬೋದು ಆ್ಯಂಡ್ ಬೆಟಾರ್ಟ್ ಹಾಗೆ ಓನ್ ಆರ್ಟ್ ಆಗಿರ್ಬೋದು, ಇವರ ಮ್ಯಾಚಸ್ಗಳೆಲ್ಲ ಚೆನ್ನಾಗಿತ್ತು. ಸೊ ಅದೇ ರೀತಿ ಈ ಮ್ಯಾಚ್ ಕೂಡ ಇರುತ್ತೆ ಅಂತ ಅನ್ಕೊಂಡಿದ್ದೆ, ಬಟ್ ಅದರ ಕಾಲ್ ಭಾಗನೂ ಕೂಡ ಇರಲಿಲ್ಲ ಅಂತಾನೆ ಹೇಳ್ಬೋದು. Yeet no yeet yeet no yeet ಅನ್ನೋ ಒಂದು ಚಾನ್ಸ್ಗಳು ನೋಡೋದಕ್ಕೆ ಸಿಗ್ತಾ ಇರುತ್ತೆ. ಒಂದು ಮೂಮೆಂಟಲ್ಲಿ ನಮ್ಮ ಜಿಮ್ಮಿ ಊಸೋ ಅವರು ಜೆ ಊಸೋಗೆ ಸಾರಿನ ಕೇಳ್ತಾ ಕೇಳ್ತಾ ಒಂದು ಸೂಪರ್ ಕಿಕ್ನ ಹೊಡೆದ್ಬಿಟ್ಟು ಟಾಪ್ ರೋಪ್ನಿಂದ ಫ್ಲಾಶ್ನ ಕೂಡ ಕನೆಕ್ಟ್ ಮಾಡ್ತಾರೆ. ಬಟ್ ನಮ್ಮ ಜೆ ಊಸೋ ಅವರು ಕಿಕ್ಔಟ್ ಮಾಡ್ತಾರೆ. ಅಂಡ್ ಇದಾದ್ಮೇಲೆ ನಮ್ಮ ಜೆ ಊಸೋ ಅವರು ಜಿಮ್ಮಿ ಊಸೋ ಅವರಿಗೆ ಒಂದು ಸ್ಪಿಯರ್ನ ಕನೆಕ್ಟ್ ಮಾಡಿ ಒಂದು ಫ್ಲಾಶ್ನ ಕನೆಕ್ಟ್ ಮಾಡಿ ಅವರು ಈ ಮ್ಯಾಚ್ ಅಲ್ಲಿ ವಿನ್ ಆಗಿದ್ದಾರೆ. ನಿಜವಾಗ್ಲೂ ಡಬ್ಲ್ಯೂ ಡಬ್ಲ್ಯೂ ಅವರು ಈ ಮ್ಯಾಚ್ಗೆ ಸ್ಟೋರಿನೂ ಕೂಡ ಚೆನ್ನಾಗಿ ಬುಕ್ ಮಾಡಲಿಲ್ಲ, ಈ ಮ್ಯಾಚ್ನು ಕೂಡ ಚೆನ್ನಾಗಿ ಬುಕ್ ಮಾಡಲಿಲ್ಲ. ನಿಜವಾಗ್ಲೂ ಒಳ್ಳೆ ಅದ್ಭುತವಾದ ಬ್ರದರ್ ವರ್ಸಸ್ ಬ್ರದರ್ ಮ್ಯಾಚ್ನ ಹಾಳು ಮಾಡ್ಕೊಂಡಿದ್ದಾರೆ ಡಬ್ಲ್ಯೂ ಡಬ್ಲ್ಯೂ ಅವರು. ಇದಾದ್ಮೇಲೆ ನಮಗೆ ಬಿಯಾಂಕಾ ಬ್ಲೇರ್, ಜೇಡ್ ಕಾರ್ಗಿಲ್ ಹಾಗೆ ನಯೋಮಿ ವರ್ಸಸ್ ಡ್ಯಾಮೇಜ್ ಕಂಟ್ರೋಲ್ ಅವರ ನಡುವೆ ಒಂದು ಟ್ಯಾಗ್ ಟೀಮ್ ಮ್ಯಾಚ್ ನೋಡೋದಕ್ಕೆ ಸಿಗುತ್ತೆ. ಇದು ಕೂಡ ಶೋ ಫಿಲ್ಲರ್ ಅಂತಾನೆ ಹೇಳ್ಬಹುದು. ಡಿಸೆಂಟ್ ಆಗಿ ಇತ್ತು ಈ ಮ್ಯಾಚ್. ಅಂಡ್ ಈ ಮ್ಯಾಚ್ ಅಲ್ಲಿ ನಮ್ಮ ಬಿಯಾಂಕಾ ಬ್ಲೇರ್, ನಯೋಮಿ ಹಾಗೆ ಜೇಡ್ ಕಾರ್ಗಿಲ್ ಅವರು ವಿನ್ ಆಗಿದ್ದಾರೆ. ಸೊ ನಮ್ಮ ಜೇಡ್ ಕಾರ್ಗಿಲ್ ಅವರ ಮೊದಲ ರಸಲ್ ಮೇನಿಯಾ ಮ್ಯಾಚ್ ಅವರಿಗೆ ಸಿಕ್ಕಿದೆ ಅಂಡ್ ಅವರು ಅದರಲ್ಲಿ ವಿನ್ ಕೂಡ ಆಗಿದ್ದಾರೆ. ಇದಾದ್ಮೇಲೆ ನಮಗೆ ಇಂಟರ್ಕಾಂಟಿನೆಂಟಲ್ ಚಾಂಪಿಯನ್ಶಿಪ್ ಗೆ ಸ್ಯಾಮಿ ಜೈನ್ ಹಾಗೆ ಗಂತರ್ ಅವರ ನಡುವೆ ಒಂದು ಸಿಂಗಲ್ಸ್ ಮ್ಯಾಚ್ ನೋಡೋದಕ್ಕೆ ಸಿಗುತ್ತೆ. ಗೈಸ್, ನಮ್ಮ ಸ್ಯಾಮಿ ಜೈನ್ ಅವರು ಒಂದು ಎಮೋಷನಲ್ ನ ಮೂಮೆಂಟ್ ನ ಯಾವ ರೀತಿ ಮ್ಯಾಚ್ ಅಲ್ಲಿ ತೋರಿಸ್ತಾರೆ ಅಂತ ನೀವೇನಾದ್ರೂ ನೋಡ್ಬೇಕಾ? ಈ ಒಂದು ಮ್ಯಾಚ್ ನ ನೋಡಿ. ಎಲಿಮಿನೇಷನ್ ಚೇಂಬರ್ ಅಲ್ಲಿ Romanrigns ಹಾಗೆ ಸ್ಯಾಮಿ ಜೈನ್ ಅವರ ಮ್ಯಾಚ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇರಬಹುದು. ಆ ಮ್ಯಾಚ್ ಯಾವ ರೀತಿ ಇತ್ತು, ಇದು ಅದಕ್ಕಿಂತ ಒಂದು ಪಟ್ಟು ಜಾಸ್ತಿ ಇತ್ತು. ಯಾಕಂದ್ರೆ ಈ ಮ್ಯಾಚ್ ಅಲ್ಲಿ ಅದಕ್ಕಿಂತ ಒಂದು ಪಟ್ಟು ಜಾಸ್ತಿ ಎಮೋಷನ್ಸ್ ಇತ್ತು ಅಂತಾನೆ ಹೇಳ್ಬೋದು. ಸ್ಟೋರಿ ಯಾವ ರೀತಿ ಬರ್ತಾ ಇತ್ತು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇರಬಹುದು. ಸ್ಯಾಮಿ ಜೈನ್ ಗಂತರ್ನ ಸೋಲ್ಸೋದಿಕ್ಕಾಗೋದಿಲ್ಲ, ಸ್ಯಾಮಿ ಜೈನ್ ಗಂತರ್ನ ಸೋಲ್ಸೋದಿಕ್ಕಾಗೋದಿಲ್ಲ ಅಂತಾನೆ ಸ್ಟೋರಿ ಬಂದಿತ್ತು. ಇವನ್ ನನಗೂ ಕೂಡ ಈಗಲೂ ಅನ್ನಿಸ್ತಿಲ್ಲ ಸ್ಯಾಮಿ ಜೈನ್ ನಿಜವಾಗ್ಲೂ ಒಳ್ಳೆ ಡಿಸಿಷನ್ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಡಬ್ಲ್ಯೂ ಡಬ್ಲ್ಯೂ ಅವರು ಸಡನ್ ಆಗಿ ಗಂತರ್ನ ಡಿಥ್ರೋನ್ ಮಾಡಿಸಿದ್ರು. ಅಫ್ಕೋರ್ಸ್ ನಮ್ಮ ಗಂತರ್ ಅವರಿಗೆ ಪ್ರಾಬಬ್ಲಿ ನೆಕ್ಸ್ಟ್ ಬಿಗ್ ಪ್ಲಾನ್ಸ್ ಇರುತ್ತೆ ಅಂತ ಅನ್ಕೋತೀನಿ. ಅದಕ್ಕೋಸ್ಕರ ಸಡನ್ಲಿ ಬಂದ್ರು ನಮ್ಮ ಸ್ಯಾಮಿ ಜೈನ್ ಅವರು ಡಿಥ್ರೋನ್ ಮಾಡಿ ಹೋಗಿದ್ದಾರೆ. ಬಟ್ ಆದ್ರೂ ಕೂಡ ಮ್ಯಾಚ್ ನ ಎಮೋಷನ್ಸ್ ಇತ್ತಲ್ಲ, ಓಕೆ ಸ್ಯಾಮಿ ಜೈನ್ ಅವರು ಗೆಲ್ಬಹುದು ಗುರು ಅಂತ ನನಗೆ ಒಂದು ಥಾಟ್ ಬರೋದಕ್ಕೆ ಶುರು ಆಗ್ಬಿಡ್ತು. ಮ್ಯಾಚ್ ಪ್ರಾರಂಭ ಆಗುತ್ತೆ, ಮ್ಯಾಚ್ ಸ್ಟಾರ್ಟಿಂಗು ಸ್ಲೋ ಫೇಸ್ ಅಲ್ಲಿ ಪ್ರಾರಂಭ ಆಗುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಇದಾದ್ಮೇಲೆ ನಮ್ಮ ಸ್ಯಾಮಿ ಜೈನ್ ಅವರು ಒಂದು ಮೂಮೆಂಟ್ ಅಲ್ಲಿ ಹಲ್ವಾ ಕಿಕ್ ನ ಕೂಡ ಕನೆಕ್ಟ್ ಮಾಡ್ತಾರೆ. ಬಟ್ ನಮ್ಮ ಗಂತರ್ ಅವರು ಕಿಕ್ಔಟ್ ಮಾಡ್ತಾರೆ. ನಮ್ಮ ಗಂತರ್ ಅವರಂತೂ ಚಾಪ್ಸ್ ಗಳನ್ನ ಹೊಡೆದಿದ್ದಾರೆ, ಶೋಲ್ಡರ್ ಟ್ಯಾಕಲ್ ನ ಹೊಡೆದಿದ್ದಾರೆ, ಆಮೇಲೆ ಡ್ರಾಪ್ ಕಿಕ್ನ ಹೊಡೆದಿದ್ದಾರೆ, ಸಖತ್ತಾಗಿತ್ತು. ಅಂಡ್ ಪವರ್ ಬಾಂಬ್ನ ಎತ್ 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 ಮೂರ್ ನಾಲ್ಕು ಸತಿ ಬಡುತ್ತಾ ಇದ್ದಾರೆ ಅವರು. ನಮ್ಮ ಸ್ಯಾಮಿ ಜೈನ್ ಅವರು ಕಿಕ್ಔಟ್ ಮಾಡ್ತಾ ಇದ್ದಾರೆ. ಪಕ್ಕದಲ್ಲೇ ನಮ್ಮ ಸ್ಯಾಮಿ ಜೈನ್ ಅವರ ವೈಫ್ ಕೂಡ ಕೂತಿದ್ರು. ಅವರು ಬೇಡ್ಕೋತಾ ಇದ್ದಾರೆ ಸ್ಯಾಮಿ ಜೈನ್ ಅವ್ರನ್ನ, ಪ್ಲೀಸ್ ಸ್ಯಾಮಿ ಗೆಲ್ದು ಗೆಲ್ಲು ಗೆಲ್ಲು ಅಂತ. ಅವ್ರನ್ನ ಹೀಯಾಳ್ಸೋದಕ್ಕೋಸ್ಕರ ನಮ್ಮ ಗಂತರ್ ಅವರು ಟಾಪ್ ರೋಪ್ ಮೇಲೆ ಹತ್ತೋದು ಜಂಪ್ ಮಾಡೋದು, ಟಾಪ್ ರೋಪ್ ಮೇಲೆ ಹತ್ತೋದು ಜಂಪ್ ಮಾಡೋದು, ಟಾಪ್ ರೋಪ್ ಮೇಲೆ ಹತ್ತೋದು ಜಂಪ್ ಮಾಡೋದು, ಇದೇ ರೀತಿ ಮಾಡ್ತಾ ಇದ್ದಾರೆ. ಫೈನಲಿ ನಮ್ಮ ಸ್ಯಾಮಿ ಜೈನ್ ಅವರು ಕೂಡ ಸಖತ್ತು ಒಂಥರ ಕ್ರೇಜಿಗೆ ಬಂದ್ಬಿಡ್ತಾರೆ ಅಂತಾನೆ ಹೇಳ್ಬೋದು. ಅಂಡ್ ಅವರು ಲೂವಾ ಕಿಕ್ಕು, ಹಲುವಾ ಕಿಕ್ಕು, ಹಲುವಾ ಕಿಕ್ನ ಹೊಡೆದು ಎಳೆದು ಬಿಡ್ತಾರೆ. ಈ ಸಡನ್ ಸಡನ್ ಆಗಿ ಹಲುವಾ ಕಿಕ್ ಬೀಳುತ್ತೆ guys. R K O out of no ಅಂತೀವ, ನೋವೇರ್ ಅಂತೀವಲ್ಲ, ಸೊ ಇದೇ ರೀತಿ ಹಲುವಾ ಕಿಕ್ ಔಟ್ ಆಫ್ ನೋವೇರ್ ಅಂತಾನೆ ಕರಿಬಹುದು. ಫೈನಲಿ ಹಲುವಾ ಕಿಕ್ನ ಕನೆಕ್ಟ್ ಮಾಡೋದ್ರ ಮುಖಾಂತರ ಅವರು ಗಂತರ್ನ ಡಿಥ್ರೋನ್ ಮಾಡಿದ್ದಾರೆ. ಅಂಡ್ ಈಗ ನಮ್ಮ ಸ್ಯಾಮಿ ಜೈನ್ ಅವರು ಹೊಸ ಇಂಟರ್ ಕಾಂಟಿನೆಂಟಲ್ ಚಾಂಪಿಯನ್ ಆಗಿದ್ದಾರೆ. ಅಫ್ಕೋರ್ಸ್ ಮ್ಯಾಚ್ ಕಡೆ ಬರೋದಾದ್ರೆ ಮ್ಯಾಚ್ನ ಇನ್ನೂ ಡಬ್ಲ್ಯೂ ಡಬ್ಲ್ಯೂ ಅವರು ಅದ್ಭುತವಾಗಿ ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋಗ್ಬೋದಾಗಿತ್ತು. ಬಟ್ ಇಲ್ಲಿ ಮ್ಯಾಚ್ಗಿಂತ ನಮ್ಮ ಸ್ಯಾಮಿ ಜೈನ್ ಅವರ ಎಮೋಷನ್ಸ್ ಮೇಲೇನೆ ಡಬ್ಲ್ಯೂ ಡಬ್ಲ್ಯೂ ಅವರು ಜಾಸ್ತಿ ಗಮನ ಹರಿಸಿದ್ದಾರೆ. ನಮ್ಮ ಗಂತರ್ ಅವರು ಇದ್ರೆ ಮ್ಯಾಚಸ್ಗಳನ್ನ ನಾವು ನೋಡ್ತೀವಿ, ಬಟ್ ಇವತ್ತು ನಮಗೆ ಮ್ಯಾಚ್ಗಿಂತ ಎಮೋಷನ್ಸ್ ಈ ಮ್ಯಾಚಲ್ಲಿ ನೋಡೋದಕ್ಕೆ ಸಿಕ್ತು. ನಾನಂತೂ ಈ ಮ್ಯಾಚ್ನ ಎಂಜಾಯ್ ಮಾಡಿದೆ. ಅಂಡ್ ನಮ್ಮ ಸ್ಯಾಮಿ ಜೈನ್ ಅವರು ಇವತ್ತಿನ ರಸಲ್ ಮೇನಿಯಾದಲ್ಲಿ ಗಂತರ್ ಅವ್ರನ್ನ ಡಿಥ್ರೋನ್ ಮಾಡಿದ್ದಾರೆ. ಸೊ ನಾಳೆ ರಸಲ್ ಮೇನಿಯಾ ನೈಟ್ ಟು ಇದೆ. Codyrodes ಅವರು Romanrigns ಅವ್ರನ್ನ ಡಿಥ್ರೋನ್ ಮಾಡಿ ತಮ್ಮ ಸ್ಟೋರಿನ ಫಿನಿಶ್ ಮಾಡ್ತಾರ, ಅದನ್ನ ಕಾದ್ ನೋಡಬೇಕು. ಮೈನ್ ಇವೆಂಟ್ ಅಲ್ಲಿ ಏನೇನಾಯ್ತು ಅಂತ ನಾನು ಈಗಾಗಲೇ ವಿಡಿಯೋ ಮಾಡಿ ತಿಳಿಸಿದ್ದೀನಿ, ಹೋಗಿ ನೋಡಿಲ್ಲ ಅಂದ್ರೆ ಖಂಡಿತವಾಗ್ಲೂ ನೋಡಿ. ಮೈನ್ ಇವೆಂಟ್ ಆದ್ಮೇಲೆ ನಮ್ಮ Codyrodes ಅವರು ಗೆಲ್ಲೋ ಚಾನ್ಸಸ್ ಜಾಸ್ತಿ ಆಗಿದೆ. ಅಂಡ್ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಇನ್ನೂ ಕೂಡ ತುಂಬಾ ವಿಚಾರಗಳು ನಡೆದಿದೆ, ಅಪ್ಡೇಟ್ಗಳ ಸುರಿಮಳೆನೂ ಕೂಡ ಇದೆ. ಅದನ್ನೆಲ್ಲ ತಗೊಂಡು ನೆಕ್ಸ್ಟ್ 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 ವಿಡಿಯೋದಲ್ಲಿ ಸಿಗ್ತಾ ಹೋಗ್ತೀನಿ. See you guys in my next video.